ನಮಸ್ಕಾರ, Nimma Halli Madhu YouTube channel ನೋಡ್ತಾರೋ ಎಲ್ಲ ನನ್ನ ಕರ್ನಾಟಕ ಜನತೆಗೆ, ರೈತ ಮಿತ್ರರಿಗೆ ಮತ್ತು ಯುವ ರೈತ ಮಿತ್ರರಿಗೆ, ಹೊಸದಾಗಿ ಕೃಷಿಯನ್ನು ಅಳವಡಿಸ್ಕೋತಾರೋ ನಮ್ಮ ಯುವಕರುಗಳಿಗೆ ಚಂದಗಾಲ್ ಮಧುಕುಮಾರ್ ಸುಭಾಷ್ ಪಾಳೇಕರ್ ಕೃಷಿಕ ಮಾಡುವ ಹೃದಯಪೂರ್ವಕ ವಂದನೆಗಳು. ಇವತ್ತಿನ ವಿಷಯಕ್ಕೆ ನಾನು ದಿನನಿತ್ಯ ನಿಮ್ಗೆ ಹೇಳೋದು ಹೇಳ್ತಾ ಇದ್ರೆ ನಿಮಗೂ ಬೇಜಾರಾಗುತ್ತೆ, ಬಟ್ ಈ ಹೇಳುವಂಥ ಅನಿವಾರ್ಯ ಆಗಿಬಿಟ್ಟಿದೆ. ಯಾಕೆಂದರೆ ನಮ್ಮ ಆತಂಕ ಏನಂದರೆ ಮುಂದಿನ ಪೀಳಿಗೆಗೆ ನಮ್ಮ ವಿಷವನ್ನು ವಿಷ ಕೊಡ್ತಾ ಇರೋದ್ರಿಂದ ಮುಂದಿನ ಪೀ ಮುಂದಿನ ಪೀಳಿಗೆಗಾದರೂ ಒಂದು ಒಳ್ಳೆಯ ಆಹಾರ ಹೋಗಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾನು ದಿನನಿತ್ಯ ನಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಾಗ್ಬೋದು, ಫೇಸ್ಬುಕ್ಕಲ್ಲಾಗ್ಬೋದು, ನಾನು ಈ ಜೀವಾಮೃತದ ಬಗ್ಗೆ, ನಾಟಿ ಹಸುದ ಬಗ್ಗೆ ಗಮನ ಕೊಟ್ಟು ಹೇಳ್ತಾನೆ ಇರ್ತೀನಿ. ದಯವಿಟ್ಟು ಈಗಲೂ ಹೇಳ್ತೀನಿ, ಜೀವಾಮೃತನ ಬಳಸಿ. ಜೀವಾಮೃತದಲ್ಲಿ ತುಂಬ ಅದ್ಭುತವಾದ ಶಕ್ತಿ ಇದೆ. ಈ ಶಕ್ತಿ ನೀವು ಉಪಯೋಗಿಸ್ತಾ ಪ್ರಾಮಾಣಿಕವಾಗಿ ಮಾಡ್ಕೊ ಬಂದಾಗಲೇ ನಿಮಗೆ ಅರ್ಥ ಆಗೋದು ಇದರ ಚಮತ್ಕಾರ ಏನು, ಇದರ ಶಕ್ತಿ ಏನು, ಇದರ ನಾಟಿ ಹಸುವಿನಲ್ಲಿ ಎಷ್ಟು ಶಕ್ತಿ ಇದೆ. ಫರ್ ಒಂದು ಕೆ ಜಿ ಒಂದು ಹತ್ತು ಕೆ ಜಿ ಸಗಣಿ ಇಡೀ ಒಂದು ಎಕರೆ ಮೇಂಟೈನ್ ಮಾಡುತ್ತೆ ಅಂದರೆ ಅದರಲ್ಲಿ ಎಷ್ಟು ಕೋಟಿ ಸೂಕ್ಷ್ಮ ಜೀವಿಗಳು ಇರ್ತದೆ, ಅದರಿಂದ ಆಗುವ ಉಪಯೋಗಗಳೇನು, ಅದು ಏನೇನೆಲ್ಲ ಮಾಡುತ್ತೆ ಅನ್ನೋದನ್ನ ತಿಳಿದೇ ಸುಭಾಷ್ ಪಾಳೇಕರ್ ಅವರು ಹೇಳಿರೋದು. ತಿಳಿದೇ ಯಾವುದೇ ಕಾರಣಕ್ಕೂ ದಿಕ್ಕು ತಪ್ಪಿಸೋಕ್ಕೆ ಅವರು ಹೇಳ್ತಾ ಇಲ್ಲ. ಮಂಡ್ ಎಲ್ಲಿ ನಮ್ಮ ಬೇಲೂರಿನಲ್ಲಿ ನಡೀತಿದೆ ಮೂರನೇ ತಾರೀಕು ಜನವರಿಯಿಂದ ಆರನೇ ತಾರೀಕುವರೆಗೆ. ದಯವಿಟ್ಟು ಈ ಕಾರ್ಯಕ್ರಮಗಳನ್ನು ಸುಭಾಷ್ ಪಾಳೇಕರ್ ಅವರೇ ಬಂದು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋರು ಹಸಿರು ಸೇನೆ ಕರ್ನಾಟಕ ರೈತ ಸಂಘಟನೆ ಇದನ್ನು ಆಯೋಜನೆ ಮಾಡಿದೆ. ಎಲ್ಲರೂ ಕೂಡ ಈ ಈ ಕಾರ್ಯಕ್ರಮವನ್ನು ಉಪಯೋಗಿಸ್ಕೊಳ್ಳಿ. ಕೆಲವು ಸೀಟ್ಗಳು ಮಾತ್ರ ಗಾ ಬಾಕಿ ಇದೆ, ಅದನ್ನು ಉಪಯೋಗಿಸ್ಕೊಂಡ್ರೆ ನಿಮ್ಮ ಮುಂದಿನ ಜೀವನ ಚೆನ್ನಾಗಿರುತ್ತೆ. ಏನು ಈ ರಾಸಾಯನಿಕಗಳಿಂದ ಆಗುತ್ತಿರುವ ತೊಂದರೆಗಳು ಮತ್ತು ನಮ್ಮ ಭೂಮಿಗಳ ಮೇಲೆ ಆಗುತ್ತಿರುವ ತೊಂದರೆಗಳು ಬಗ್ಗೆ ಅದ್ಭುತವಾದ ಒಂದು ವಿಷಯಗಳನ್ನ ನಮ್ಮ ಸುಭಾಷ್ ಪಾಳೇಕರ್ ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಈ ಕಾರ್ಯಾಗಾರಕ್ಕೆ ಯಾರ್ಯಾರು ಹೋಗಿ ಬರ್ತೀರಾ? ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನೀವು ಅದ್ಭುತ ಕೃಷಿಕರಾಗ್ತೀರಾ. ಯಾರ ಮಾತು ಕೂಡ ನೀವು ಜಗ ಇನ್ನೂ ಕೇಳೋದಿಲ್ಲ. ರಾಸಾಯನಿಕಗಳಾಗ್ಬೋದು, ಆರ್ಗ್ಯಾನಿಕ್ ಅನ್ನೋ ಒಂದು ಪ್ರಾಡಕ್ಟ್ಗಳ ಬಗ್ಗೆನಾಗಿರ್ಬೋದು, ಎಷ್ಟು ಸಂಕ್ಷಿಪ್ತವಾಗಿ ನಿಮಗೆ ತಿಳಿಯುವ ರೀತಿಯಲ್ಲಿ ಎಲ್ಲನೂ ಕೂಡ ತಿಳಿಸ್ಕೊಡ್ತಾರೆ. ಯಾವ್ಯಾವುದು ನಾವು ಭೂಮಿಗೆ ಹಾಕಬೇಕು, ಪೂ ನಮ್ಮ ಭೂಮಿಗೆ ಯಾವುದು ಬೇಕಾಗಿರ್ಬೋದು ಅನ್ನೋದನ್ನ ಸತ್ಯನ ತಿಳಿಸ್ಕೊಡ್ತಾರೆ. ನೀವು ಈ ಕಾರ್ಯಕ್ರಮವನ್ನು ಹೋಗಿ ಎಲ್ಲರೂ ತಿಳ್ಕೊಳ್ಳಿ. ಯಾಕೆಂದರೆ ಸತ್ಯನ ಹೇಳೋರು ಇವತ್ತು ಕಡಿಮೆ ಜನ, ಎಲ್ಲ ದುಡ್ಡು ಮಾಡುವ ಒಂದು ಆತ್ರದಲ್ಲೇ ಇರ್ತಾರೆ. ಎಲ್ಲೋ ಒಂದು ಕಡೆ ದುಡ್ಡು ಮಾಡುವ ಆತ್ರದಲ್ಲಿ ಸತ್ಯವನ್ನು ಮರಿಮಾಚಿ ಸುಳ್ಳನ್ನು ಬಿಂಬಿಸ್ತಾರೆ. ಆ ಸುಳ್ಳನ್ನು ನೀವು ನಂಬಿ ಅನ್ಯಾಯವಾಗಿ ದುಡ್ಡನ್ನು ಕಳ್ಕೊತೀರಾ. ಆ ದುಡ್ಡು ಕಳ್ಕೊಂಡು ನಿಮ್ಮ ದುಡ್ಡು ಕಳ್ಕೊಳ್ಳೋದು ಹೆಂಗಾರ ಆಗಲಿ, ನಿಮ್ಮ ಆರೋಗ್ಯನೂ ಕಳ್ಕೊತೀರಾ, ನಿಮ್ಮ ಮಕ್ಕಳು ಪೀಳಿಗೆನೂ ಸರ್ವನಾಶ ಆಗುವ ಅಂತ ಆತಂಕಕ್ಕೆ ಬರ್ತೀರಾ. ಕೊನೆಗೆ ನಿಮ್ಮ ಮಕ್ಕಳುಗಳು ಆಲೋಚನೆ ಮಾಡಿ ಇವತ್ತು ನೋಡ್ತಾ ಇರ್ಬೋದು, ರಾಸಾಯನಿಕ ಬಳಕೆ ಮಾಡೋರೆಲ್ಲ ಓದಿ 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 ಅಂತ ಮಕ್ಕಳುಗಳನ್ನ ಓದಿಸ್ತಾರೆ. ಎಲ್ಲೋ ಒಂದು ಕಡೆ ಅದೇ ಮಕ್ಕಳುಗಳು ಆತ್ ಓದಿ ದೊಡ್ಡವರಾಗಿ ಇಂಜಿನಿಯರು ಡಾಕ್ಟ್ರುಗಳಾಗಿ ಇವತ್ತು ಸಾವಯವ ಕೃಷಿಗೆ ನಮ್ಮ ಜೀವಾಮೃತದ ಕಡೆಗೆ ಮಖ ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಅವರಿಗೆ ಸತ್ಯ ಗೊತ್ತಾಗಿದೆ, ಹೊರಗಡೆ ಆಗ್ತಾ ಇರುವ ನೋವುಗಳು ಗೊತ್ತಾಗಿದೆ, ಸೊ ಅವ್ರು ತಿಂತಾರೋ ಫುಡ್ಡಲ್ಲಿ ಏನಿದೆ ಅಂತ ಗೊತ್ತಾಗಿದೆ. ಎಲ್ಲೋ ಒಂದು ಕಡೆ ತಂದೆ ರಾಸಾಯನಿಕ ಬಳಸಿ ಬಳಸಿ ಮಕ್ಕಳುಗಳಿಗೆ ಇದನ್ನು ತಿಳಿಸೋದ ಕಾರಣ ಮಕ್ಕಳುಗಳು ಇದನ್ನು ಅರ್ತು ಇವತ್ತ ಅವರು ಹಣ ಏನು ಮಾಡಿರ್ತಾರೆ ಸಂಪಾದನೆ, ಆ ಹಣದಲ್ಲಿ ಜಮೀನು ತೆಗೆದು ಮರಳಿ ಕೃಷಿಗೆ ಬರ್ತಾ ಇದ್ದಾರೆ. ಇದೇ ಸೈಕಲಿಂಗ್ ಪ್ರೊಸೀಜರ್ ಅನ್ನೋದು. ಖಂಡಿತ ಒಂದು ದಿನ ಇದು ಮರಳಿ ಮತ್ತೆ ಬರುತ್ತೆ. ಆ ಮರಳಿ ಬರೋದ್ರೊಳಗಡೆ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಮುಂದೆ ಗಂಡಾಂತರಗಳಂತೂ ಖಂಡಿತ ಕಾದಿದೆ. ಆ ಗಂಡಾಂತರಗಳಿಗೆ ಯಾರೂ ಬಲಿಯಾಗಲ್ಲ, ನೀವುಗಳೇ ಬಲಿಯಾಗೋದು, ನಾವುಗಳೇ ಬಲಿಯಾಗೋದು. ತಪ್ಪನ್ನು ಮಾಡ್ದೇ ಇವತ್ತೇ ನಾವು ಸದ್ ಸರಿ ಮಾಡಿಕೊಂಡ್ರೆ ನಮ್ಮ ಮಕ್ಕಳು ನಮ್ಮ ಕಣ್ಣು ಮುಂದೆ ಆರೋಗ್ಯಕರವಾದ ಒಂದು ಜೀವನ ನಡೆಸುವ ಒಂದು ಪ್ಲ್ಯಾಟ್ಫಾರಮು ಸಿಗುತ್ತೆ. ನೀವೇ ಸರಿಯಾದ ರೀತಿಯಲ್ಲಿ ತಿಳಿಸ್ತಿಲ್ಲ ಅಂದರೆ ಖಂಡಿತ ಒಂದು ದಿನ ಇದನ್ನು ಕಣ್ಣಲ್ಲಿ ನೀವೇ ನೋಡಬೇಕಾಗುತ್ತೆ. ಈಗಾಗಲೇ ನಡೀತಿದೆ, ಎಲ್ಲ ಕಡೆ ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಿದೆ, ಅನಾಥಾಶ್ರಮಗಳು ಜಾಸ್ತಿ ಆಗ್ತಿದೆ, ಮಕ್ಳುಗಳಿಗೆ ಕಾಯಿಲೆಗಳು ಇವತ್ತು ಮೂವತ್ತೈದು ನಲ್ವತ್ತು ವರ್ಷಕ್ಕೆ ಶುಗರು ಬಿ ಪಿ ಅನ್ನೋ ಒಂದು ಕಾಯಿಲೆಗಳನ್ನ ಹೊತ್ಕೋತಾ ಇದ್ದಾರೆ ಮಾನವ. ಯಾಕೆ ಇದೆಲ್ಲ ಬರ್ತಿದೆ ಅನ್ನೋದು ಒಂದು ಆಲೋಚನೆ ಮಾಡಿ. ಹಣನ ಮಾಡ್ತಾ ಮಾಡ್ತಾ ಎಲ್ಲೋ ತನ್ನ ಮನ್ಸ ತನ್ನ ಆರೋಗ್ಯದ ಬಗ್ಗೆ ಚಿಂತನೆ ಮಾಡ್ತಲ್ಲ, ಸಿಕ್ಕಿದ ಕಡೆ ಊಟ ಮಾಡ್ತಾನೆ, ಸಿಕ್ಕಿದ ಕಡೆ ಊಟ ಮಾಡಿ ಆರೋಗ್ಯಗಳನ್ನ ಕೆಡಿಸ್ಕೊತಾ ಇದ್ದಾನೆ. ಸೊ ಆ ಉದ್ದೇಶದಿಂದ ನಿಮಗೆ ಇದನ್ನು ಹೇಳ್ತಾ ಇರೋದು. ಸುಮ್ಮ ಸುಮ್ಮನೆ ನಾನು ನಿಮಗೆ ಹೇಳ್ತಾ ಇರೋದಲ್ಲ ಇದನ್ನು. ಸುಮಾರು ನಾನು ಐದು ವರ್ಷದಿಂದ ಈ ಕೃಷಿಗೆ ಕಾಲಿಟ್ಟು ಐದು ವರ್ಷ ಆಗಿದೆ. ತುಂಬ ಅದ್ಭುತವಾದ ಅಡಿಕೆಗಳು ಬರ್ತಿದೆ ನೋಡಿ. ನಮ್ಮ ತೋಟದಲ್ಲಿ ಬಿದ್ದಂಥ ಕಾಯಿಗಳು, ನಮ್ಮ ತೋಟದಲ್ಲಿ ಬಿದ್ದಂಥ ಅಡಿಕೆ ಒಂದು ಬಕೀಟು ಕಮ್ಮಿ ಅಂದರೂ ಇಷ್ಟು ಮ ನಾನು ತಗೊಂಡು ಹೋದರೆ ಕಮ್ಮಿ ಅಂದರೂ ಐನೂರಿಂದ ಆರುನೂರು ರೂಪಾಯಿ ನಂಗೆ ದುಡ್ಡು ಸಿಗುತ್ತೆ. ಸೊ ಇಷ್ಟು ಒಂದು ಬೆಳಗ್ಗೆ ಒಂದು ವಾಕ್ ಮಾಡಿದ್ರೆ ನಮ್ಗೆ ಸಿಗ್ತೈತೆ. ಇವತ್ತು ದಿನ ನಾನು ಆರಾಮಾಗಿ ಜೀವನ ಮಾಡ್ಬೋದು. ಎರಡು ದಿನ ಮೂರು ದಿನ ನಾನು ಯಾವುದೂ ಹ್ಯಾಬಿಟ್ ಇಲ್ಲ ನಮಗೆ, ಆರಾಮಾಗಿ ಜೀವನ ಮಾಡ್ಬೋದು. ಇದಕ್ಕಿಂತ ಒಬ್ಬ ಮನುಷ್ಯ ಏನು ತಿನ್ನೋಕ್ಕೆ ಸಾಧ್ಯ ಹೇಳಿ? ದಿನಕ್ಕೆ ಖರ್ಚು ಮಾಡಬೇಕು, ಇಲ್ಲ ಅಂತಲ್ಲ. ನೀವು ಸ್ಕೂಲ್ಗೆ ಅದಕ್ಕೆ ಇದಕ್ಕೆ ಅಂತ ಓದಿಸ್ಬಿಟ್ಟು ಮಕ್ಳುಗಳ್ನ ಚೆನ್ನಾಗಿ ಇಂಜಿನಿಯರು ಅದು ಇದು ಮಾಡ್ತೀರಾ. ಅದೇ ಇಂಜಿನಿಯರ್ ಮ ಓದಿ ಮಕ್ಳುಗಳು ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿರೋರೆ ಇವತ್ತು ಜಮೀನುಗಳ ತೆಗ್ದು ಕೃಷಿಗೆ ಮಖ ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಅವ್ರಿಗೆ ಸತ್ಯ ಅರ್ಥ ಆಗಿದೆ. ಈ ಸತ್ಯ ಎಲ್ಲೋ ಒಂದು ಕಡೆ ನಿಮ್ಮ ತಂದೆ ತಾಯಿಗಳಿಗೆ ಅರ್ಥ ಆಗ್ತಾಯಿಲ್ಲ. ದಯವಿಟ್ಟು ಆ ಸತ್ಯನ ಅರ್ಥ ಮಾಡಿಕೊಂಡು ಮಕ್ಳುಗಳಿಗೆ ಸರ್ಕಾರಿ ಶಾಲೆಗಳಿಗೆ ಸೇರಿಸಿ. ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಿದೆ. ಏಳು ಸಾವಿರ ಸಕ್ ಸರ್ಕಾರಿ ಶಾಲೆಗಳನ್ನ ಮುಚ್ಚಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದೆ. ಕಾರಣ ನಾನು ಬಿಡಿಸಿಡ್ಬೇಕಾಗಿಲ್ಲ.
ಎಲ್ಲ ಅವರ ಪ್ರೈವೇಟ್ ಶಾಲೆಗಳು ಉದ್ಧಾರ ಆಗಲಿ ಅನ್ನೋಕ್ಕೋಸ್ಕರ ಇವತ್ತು ಸರ್ಕಾರಿ ಶಾಲೆಗಳನ್ನ ಮುಚ್ಚುತ್ತಾ ಇದ್ದಾರೆ. ಯಾಕೆ ಈ ವಿಷಯನ ಹೇಳ್ತಾ ಇದ್ದೀನಿ ಅಂದರೆ, ಈ ಸರ್ಕಾರಿ ಶಾಲೆಗೂ ನಿಮ್ಮ ಭೂಮಿಗೂ ಒಂದು ಬಾಂಧವ್ಯ ಇದೆ. ಈ ಬಾಂಧವ್ಯನೇ ರೈತನಿಗೆ ಒಂದು ಅರ್ಥ ಆಗ್ತಾಯಿಲ್ಲ ಅಷ್ಟೇ. ಆ ಅರ್ಥ ಆಗಬೇಕು ಅಂದರೆ ಸ್ವಲ್ಪ ನೀವು ದೀರ್ಘಾವಧಿಯಾಗಿ ಯೋಚನೆ ಮಾಡಬೇಕು. ಯಾಕೆ ಇದೆಲ್ಲ ಆಗ್ತಿದೆ, ಎಲ್ಲಿ ಹೋಗ್ತಿದೆ ದುಡ್ಡು ಅನ್ನೋದು ಯೋಚನೆ ಮಾಡೋಕ್ಕೆ ಹೋದಾಗ ನಿಮ್ಮ ಮಕ್ಕಳಿನ ಆರೋಗ್ಯಕ್ಕೆ, ನಿಮ್ಮ ಮಕ್ಕಳಿನ ಎಜುಕೇಷನ್ ಮಾಡ್ಸೋಕ್ಕೆ ಇದೆಲ್ಲ ಒಂದು ವರ್ಷದಿಂದನೇ ಸ್ಟಾರ್ಟ್ ಆಗ್ಬಿಡುತ್ತೆ. ಪ್ರೈಮರಿ ಸ್ಕೂಲಿಂದನೇ ನಿಮಗೆ ಮಕ್ಕಳುಗಳಿಗೆ ಇವತ್ತು ಓದಿಸ್ತೀನಿ ಓದಿಸ್ತೀನಿ ಅಂದ್ಬಿಟ್ಟು ಸರ್ಕಾರಿ ಶಾಲೆಗಳೆಲ್ಲ ಮುಚ್ಚಿಸಿ ನಿಮ್ಮ ಹಣವನ್ನು ವೆಚ್ಚವನ್ನು ಮಾಡಿ ಖಂಡಿತ ಹಾಳು ಮಾಡ್ಕೋತಾ ಇದ್ದೀರಾ. ಇದಕ್ಕೆ ನಾವು ಖಂಡಿತ ನಮಗೆ ಪರಿಹಾರ ಇದೆ, ಬಟ್ ಪರಿಹಾರನ ಯಾರೂ ಯೋಚನೆ ಮಾಡ್ತಾಯಿಲ್ಲ, ಚರ್ಚೆಗಳು ನಡೀತಾಯಿಲ್ಲ. ಆ ಚರ್ಚೆಗಳು ಯಾಕೆ ನಡೀತಾಯಿಲ್ಲ ಅಂದರೆ ನಿಮಗೆ ಸರಿಯಾದ ನಂಬಿಕೆ, ನಿಮ್ಮಲ್ಲಿ ವಿಶ್ವಾಸಗಳು ಬರ್ತಾಯಿಲ್ಲ. ಪ್ರತಿಯೊಂದು ಹಳ್ಳಿಲೂ ಕಮ್ಮಿ ಅಂದರೂ ಮೂವತ್ತರಿಂದ ನಲವತ್ತು ಮಕ್ಕಳುಗಳು ಇವತ್ತು ಹೊರಗಡೆ ಹೋಗ್ತಾ ಇದೆ. ಎಲ್ಲಿಗೆ ವ್ಯಾನ್ಗಳು ಬಂದು ಹೊರಗಡೆ ಪ್ರೈವೇಟ್ ಶಾಲೆಗಳಿಗೆ ಹೋಗ್ತಿದೆ. ಸೊ ಈ ಶಾಲೆಗಳಿಗೆ ಏನು ಮಾಡ್ಬೋದು ನಾವು? ಯಾಕೆ ನಮ್ಮ ಸರ್ಕಾರಿ ಶಾಲೆಗಳನ್ನ ಉಳಿಸ್ಕೊಳಕ್ಕಾಗಲ್ಲ? ಎಷ್ಟು ಹಳ್ಳಿಗಳಲ್ಲಿ ಕಮ್ಮಿ ಅಂದರೂ ಒಂದು ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ, ವಾ ಹದಿನೈದರಿಂದ ಇಪ್ಪತ್ತು ಲಕ್ಷದ ಮೇಲೆ ಜಾಸ್ತಿನೇ ಒಂದು ಮೂವತ್ತು ಲಕ್ಷ ರೂಪಾಯಿ, ಇಪ್ಪತ್ತೈದು ಲಕ್ಷ ಈ ಥರ ಒಂದು ಹಳ್ಳೀಲಿ ವರ್ಷಕ್ಕೆ ಹೋಗ್ತಿದೆ ನಮ್ಮ ರೈತರು ದುಡ್ಡು. ಸೊ ಇದನ್ನೇ ಯಾಕೆ ನಾವು ನಮ್ಮ ಊರುಗಳಲ್ಲೇ ಇರೋ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ನಾವು ಕೊಟ್ಟು ನಮ್ಮ ಮಕ್ಕಳನ್ನ ಕಣ್ಮುಂದೆ ಯಾಕೆ ಓದಿಸ್ಬಾರ್ದು? ಸೇಫ್ಟಿನೂ ಕೂಡ ಇರುತ್ತೆ, ಸೇಫ್ಟಿ ಮತ್ತು ಆ ಮಕ್ಕಳುಗಳ ಕಣ್ಮುಂದೆ ನೋಡ್ಬೋದು. ಇದೆಲ್ಲ ನಿಮ್ಗೆ ಎಷ್ಟು ಅನುಕೂಲ ಇದೆ. ಯಾಕೆ ಈ ಪ್ರಯತ್ನಗಳಲ್ಲಿ ಮಾಡ್ತಲ್ಲ ಸರ್ಕಾರಕ್ಕೆ? ಯಾಕೆ ಇದನ್ನು ಎಷ್ಟೋ ಕಡೆ ಇದನ್ನು ನಡೆದಿದೆ ಆಲ್ರೆಡಿ, ಒಂದು ಎನ್ ಜಿ ಒಗಳು ಓಪನ್ ಆಗಿದೆ. ಪ್ರತಿಯೊಂದು ಹಳ್ಳಿಗಳಲ್ಲೂ ಹೋಗ್ತಾ ಇರುವಂಥ ಹಣವನ್ನು ಆ ಆ ಶಾಲೆಗಳಿಗೆ ನೀವು ಕೊಡಿ. ನಿಮ್ಮ ಈಗ ನಾನು ಪ್ರೈವೇಟ್ ಶಾಲೆಗೆ ಸೇರಿಸ್ಬೇಕು ಅನ್ಕೋ ಅಂದ್ಕೊಂಡ್ರೆ ಆ ಪ್ರೈವೇಟ್ ಶಾಲೆಗೆ ನಾನು ಕಮ್ಮಿ ಅಂದರೂ ವರ್ಷಕ್ಕೆ ಐವತ್ತು ಸಾವಿರ ರೂಪಾಯಿ ಎರಡು ಮಕ್ಕಳು ಕೊಡಬೇಕಾಗುತ್ತೆ. ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಅಂದರೂ ಎರಡು ಮಕ್ಳಿಗೆ ಐವತ್ತು ಸಾವಿರ ಆಯಿತು. ನಾನು ಒಬ್ಬಂದೇ ಐವತ್ತು ಸಾವಿರ ಅಂದರೆ ಎಷ್ಟೋ ನೂರಾರು ಮಕ್ಕಳುಗಳು ಇವತ್ತು ಕಾರ್ಮೆಂಟ್ ಅಲ್ಲಿ ಇಲ್ಲಿ ಹೋಗ್ತಾರೆ. ಅದನ್ನೇ ನೀವು ಯಾಕೆ ಒಂದು ಗೋರ್ಮೆಂಟ್ ಸ್ಕೂಲ್ಗೆ ಅಂತ ಇಟ್ಕೊಂಡು ನಾವು ಪ್ರತಿಯೊಂದು ಹಳ್ಳಿಲೂ ಅದನ್ನು ಯಾಕೆ ಮಾಡಬಾರ್ದು? ಅದನ್ನೇ ಯಾಕೆ ಇಂಪ್ರೂವ್ ಮಾಡಿ ಅದನ್ನೇ ಸಂಬಳ ಕೊಟ್ಟು ಒಂದು ಒಳ್ಳೆ ಎಜುಕೇಷನ್, ಒಳ್ಳೆ ಸಿಸ್ಟಮ್ನ ಇಟ್ಟು ಮಕ್ಕಳುಗಳಿಗೆ ನಮ್ಮ ಕಣ್ಮುಂದೆನೇ ಮಾಡಬಾರ್ದು ಅನ್ನೋದು ನನ್ನ ಒಂದು ಆಲೋಚನೆ. ನಿಮ್ಮ ಅಭಿಪ್ರಾಯಗಳು ಏನಿರುತ್ತೆ ಗೊತ್ತಿಲ್ಲ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳು ಕಮೆಂಟ್ಸ್ಗಳಲ್ಲಿ ಹಾಕಿ. ಇದನ್ನು ಯಾಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನೈಸರ್ಗಿಕ ಕೃಷಿಗೂ ಮತ್ತು ನಮ್ಮ ಗೋರ್ಮೆಂಟ್ ಶಾಲೆಗಳಿಗೂ ಒಂದು ಅಭಿನ್ನವಾದ ಒಂದು ಬಂಧ ಇದೆ. ಆ ಬಂಧ ನಮ್ಮ ಕೃಷಿಗೆ ಬರುವಂಥ ಹಣನೂ ಕೂಡ ಉಳಿಸ್ತದೆ, ಒಂದು ಒಳ್ಳೆ ಎಜುಕೇಷನ್ ಕೂಡ ಆಗುತ್ತೆ ಮಕ್ಳುಗಳಿಗೆ. ನಮ್ಮ ಕಣ್ಮುಂದೆ ಮಕ್ಳುಗಳನ್ನ ನೋಡ್ಬೋದು, ಇಮಿಡಿಯೇಟ್ಲಿ ಏನೇ ಆದರೂ ನೋಡ್ಬೋದು. ಪ್ರೈವೇಟ್ ಸ್ಕೂಲ್ಗಳಲ್ಲಿ ನೋಡ್ಕೊಳ್ಳಲ್ಲ ಅಂತಲ್ಲ, ಎಲ್ಲೋ ಒಂದು ಕಡೆ ನೀವು ರಾಸಾಯನಿಕ ಬಳಸಿ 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 ಬರುವ ಅಷ್ಟೋ ಇಷ್ಟೋ ಲಾಭನ ನೀವು ಪ್ರೈವೇಟ್ ಸ್ಕೂಲ್ ಕಟ್ತೀರ. ಎಷ್ಟೋ ಜನ ಇವತ್ತು ಸಾಲದಲ್ಲಿದ್ದಾರೆ.
ಫೀಸ್ ಅನ್ನೋದೇ ಒಂದು ದೊಡ್ಡ ತೊಂದರೆಗಳಾಗಿದೆ ಅವ್ರಿಗೆ. ವರ್ಷಕ್ಕೆ ಐವತ್ತು ಸಾವಿರ ಅಂದರೂ ಒಬ್ಬ ರೈತನಿಗೆ ತುಂಬ ಕಷ್ಟನೇ. ಎರಡು ಮಕ್ಕಳು ಇದ್ದರೆ ಅವ್ನು ಓದಿಸೋದೇ ಕಷ್ಟ. ಸೊ ಈ ಉದ್ದೇಶದಿಂದ ಹೇಳ್ತಾ ಇದ್ದೀನಿ, ಓದಿ. ನಾವು ಹೇಳ್ತಾ ಇದೀವಲ್ಲ, ಓದಿ ಓದಿ ಓದಿ, ಚೆನ್ನಾಗಿ ಓದಿ, ಒಳ್ಳೆ ವಿದ್ಯಾವಂತರಾಗಿ. ಸೊ ಏನು ಕೊಡ್ತಾ ಇದ್ದಾರೆ ಇವತ್ತು? ನಾನೇ ಹೇಳ್ತಾ ಇದ್ದೀನಿ, ಏನು ಸಮಾಜಕ್ಕೆ ಅವ್ರ ಕೊಡುಗೆ ಏನು ಹೇಳಿ? ನೇರವಾಗಿ ಹೇಳ್ತಾ ಇದ್ದೀನಿ. ಎಂತೆಂಥ ಅಧಿಕಾರಿಗಳು ಇವತ್ತು ಸಿಗ್ತಾರೆ ನಿಮ್ಗೆ ಹೋದರೆ. ಆ ಕೆ ಆರ್ ಎಸ್ ಪಕ್ಷ ಅನ್ನೋದು ಎಷ್ಟು ಅಧಿಕಾರಿಗಳನ್ನ ನಿಮ್ಮ ಕಣ್ಮುಂದೆ ತೋರಿಸ್ತಿದೆ, ಭ್ರಷ್ಟಾಚಾರಗಳು ಎಷ್ಟು ನಡೀತಿದೆ, ಏನು ಓದಿಸ್ಬಿಟ್ಟು ಏನು ಮಾಡಿ ಏನು ಪ್ರಯೋಜನ ಆಗ್ತಿದೆ ಹೇಳಿ. ಇವತ್ತು ಸರಿಯಾದ ರೋಡ್ಗಳಿಲ್ಲ, ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲ, ಸರಿಯಾದ ನೀರಿಲ್ಲ. ಸೊ ಇದೆಲ್ಲ ತೊಂದರೆಗಳಿದ್ದು ನೀವುಗಳು ಕಣ್ಮುಚ್ಕೊಂಡು ಸುಮ್ಮನೆ ಬದುಕ್ತಾ ಇದೀವಿ ಅಂದರೆ ನಮಗೂ ಮತ್ತು ಪ್ರಾಣಿಗಳಿಗೂ ಏನು ವ್ಯತ್ಯಾಸನೇ ಇಲ್ಲ. ನಾವು ಏನು ಮಾಡ್ತಾ ಇದೀವಿ ಅನ್ನೋದನ್ನ ಯೋಚನೆ ಮಾಡಬೇಕು. ಏನು ಹೋಗ್ತಿದೆ ಇಲ್ಲಿ ದುಡ್ಡು ಅನ್ನೋದು ಯೋಚನೆ ಮಾಡಬೇಕು. ನೋಡಿ, ನನ್ನ ಮಕ್ಳುಗಳು ಇದ್ದಾರೆ, ಎರಡು ಮಕ್ಕಳಿದ್ದಾರೆ ನನಗೆ. ನನ್ನ ಎರಡು ಮಕ್ಕಳು ಗೌರ್ಮೆಂಟ್ ಶಾಲೆಯಲ್ಲೇ ಓದ್ತಾ ಇದ್ದಾರೆ. ನನ್ನೊಂದು ಇಷ್ಟ ಏನಂದರೆ, ಇತ್ತೀಚೆಗೆ ನನ್ನ ಕಣ್ಣು ಮುಂದೆನೇ ನಡೆದಿರೋದು, ನಮ್ಮ ಹುಡುಗರು ಹಳೇ ವಿದ್ಯಾರ್ಥಿಗಳೆಲ್ಲ ಸೇರಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಕಾರ್ಯಕ್ರಮ ಮಾಡಿದ್ರು. ಎಲ್ಲಿ? ಗೋರ್ಮೆಂಟ್ ಶಾಲೆಯಲ್ಲಿ ಹಳೇ ಲೆಕ್ಚರ್ಸ್ಗಳೆಲ್ಲ ಕರೆಸಿ ಓದಿರೋ ಟೈಮಲ್ಲಿ ಕಾರ್ಯಕ್ರಮ ಮಾಡಿದ್ರು. ನಾನು ತುಂಬ ಖುಷಿಪಟ್ಟೆ. ನಾನು ಅದಕ್ಕೆ ಹೋಗೋಕ್ಕಾಗಲಿಲ್ಲ. ನನಗೆ ಉದ್ದೇಶ ಇದ್ದಿದ್ದಿಷ್ಟೇ, ಅದೇ ಲಕ್ಷಾಂತರ ರೂಪಾಯಿನ ನೀವು ಮಾಡಿಕೊಂಡು ಅದೇ ಲೆಕ್ಚರ್ಸ್ಗಳ ಕೈಲಿ ಯಾರು ನಮಗೆ ಟೀಚ್ ಮಾಡಿದ್ರು ಮಾಸ್ಟ್ರುಗಳು, ಅವದೇ ಅವ್ರಿಗೂ ಒಂದು ಸಣ್ಣದಾಗಿ ಸನ್ಮಾನ ಮಾಡಿ ಅದೇ ದುಡ್ಡನ್ನು ಅವ್ರ ಕಡೆಯಿಂದನೇ ಶಾಲೆ ಅಭಿವೃದ್ಧೀಕರಣಕ್ಕೆ ಮಾಡಿದರೆ ಎಷ್ಟೋ ದುಡ್ಡು ಮಕ್ಳುಗಳಿಗೆ ಒಳ್ಳೇದಾಗ್ತಿತ್ತು ಅನ್ನೋದು ನನ್ನ ಆಲೋಚನೆ ಇತ್ತು. ದುಡ್ಡು ವೆಚ್ಚ ಮಾಡೋದು ತುಂಬ ಈಜಿ, ದುಡ್ಡನ್ನು ಸಂಪಾದನೆ ಮಾಡೋದು ರೈತರುಗಳಿಗೆ ತುಂಬ ಕಷ್ಟ. ಯೋಚನೆ ಮಾಡಿ ನಾವು ದುಡ್ಡ ವೆಚ್ಚ ಮಾಡಬೇಕಾಗಿದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಐನೂರು ರೂಪಾಯಿ ನಾವು ಲೋಡ್ ತಗೊಂಡೋದ್ರೆ ಎರಡು ಸಾಮಾನು ಮೂರು ಸಾಮಾನುಗಳನ್ನ ನಾವು ಮಾರ್ಕೆಟಿಂದ ತರೋಕ್ಕೆ ಸಾಧ್ಯ. ಕರೆಕ್ಟಾಗಿ ತಗೊಂಡ್ರೆ ಅದು ಕ್ವಾಲಿಟಿ ಇರಲ್ಲ. ಆ ಕ್ವಾಲಿಟಿ ಬರೋಂಥದ್ದು ಮನೆಗೆ ವಿಷನ ಬ್ಯಾಗ್ಗೆ ತುಂಬ್ಕೊಂಬರುವಂಥ ಒಂದು ಸಂದರ್ಭದಲ್ಲಿ ನಾವಿದ್ದೀವಿ. ಇದಕ್ಕೆಲ್ಲ ಯಾಕೆ ಕಷ್ಟಪಡಬೇಕು? ನಲ್ವತ್ತು ವರ್ಷ ಐವತ್ತು ವರ್ಷ ಆಯ್ತಂದರೆ ಬಿ ಪಿ, ಶುಗರು, ಆಳು ಡಮಾರು ಈ ಥರ ಆಗ್ತಿದೆ. ಇಷ್ಟು ಇದ್ದು ನೀವೆಲ್ಲ ಏನು ಆಲೋಚನೆ ಮಾಡ್ತಾಯಿದ್ದೀರ? ಯಾಕೆ ನಿಮ್ಮ ಜಮೀನುಗಳೆಲ್ಲ ಬಿಟ್ಟು ಹೋಗ್ತಾ ಇದ್ದೀರಾ ಅನ್ನೋದು ಗೊತ್ತಿಲ್ಲ. ಇದೆಲ್ಲ ಯಾಕೆಂದರೆ ಸತ್ಯಗಳು, ಸತ್ಯಗಳನ್ನ ನಾವು ಮಾತಾಡಿದಾಗಲೇ ನಮಗೆ ಗೊತ್ತಾಗೋದು. ಸರ್ಕಾರಿ ಶಾಲೆಗಳ ಬಗ್ಗೆ ಯಾಕೆ ಹೀಗೆ ಹೇಳಿದೆ ಅಂದರೆ, ಸರ್ಕಾರಿ ಶಾಲೆಗಳು ಮುಚ್ಚೋದು ಬೇಡ. ಸರ್ಕಾರಿ ಶಾಲೆಗಳಿಗೆ ನಮ್ಮ ಪ್ರತಿ ಹಳ್ಳೀಲಿ ಒಂದು ಗ್ರೂಪ್ ಮಾಡಿ ಯುವಕರುಗಳು, ಹೊಸ ಯುವಕರು, ಹಳೆ ಯುವಕರುಗಳಿದ್ದೀರಾ, ವಿದ್ಯಾವಂತರಿದ್ದೀರಾ, ಎಲ್ಲ ಒಂದು ಗ್ರೂಪ್ ಮಾಡಿ ಒಂದು ನಂಬಿಕೆಸ್ತವಾದಂಥ ಒಂದು ಡಿಪಾರ್ಟ್ಮೆಂಟು, ಒಂದು ಲೆಕ್ಕ. ಇವತ್ತು ಏನೇನು ಲೆಕ್ಕಗಳನ್ನ ಮನೇಲಿ ಕೂತ್ಕೊಂಡು ಎಷ್ಟು ಖರ್ಚು ಮಾಡ್ದು ಅಂತ ಐದು ನಿಮ್ಷಕ್ಕೆ ಲೆಕ್ಕ ತೆಗಿತೀವಿ. ಇನ್ನು ಒಂದು ಊರಿನಲ್ಲಿ ಎಷ್ಟು ಖರ್ಚು ಹೊರಗಡೆ ಹೋಗ್ತಾಯಿದೆ ದುಡ್ಡು ಅನ್ನೋದು ಒಂದು ಆಲೋಚನೆ ಮಾಡಿ ಯಾಕೆ ನಮ್ಮ ಸರ್ಕಾರಿ ಶಾಲೆಗಳನ್ನ ಉದ್ಧಾರ ಮಾಡಬಾರ್ದು? ಆ ಸರ್ಕಾರಿ ಶಾಲೆಗಳನ್ನ ಯಾಕೆ ನಮ್ಮ ನಮ್ಮ ಮಕ್ಳುಗಳನ್ನ ಅಲ್ಲೇ ಕೂತು ಒಳ್ಳೆ ಸಿಸ್ಟಮೆಟಿಕ್ಕಾಗಿ ಕಂಪ್ಯೂಟ್ರುಗಳು ಕೊಟ್ಟು ಅವಕ್ಕೆ ಯಾಕೆ ಒಳ್ಳೆ ವಿದ್ಯೆ ಒಂದು ಲೆಕ್ಚರ್ಸ್ಗಳನ್ನ ಇಟ್ಟು ಅಲ್ಲೇ ಮಾಸ್ಟ್ರುಗಳನ್ನ ಇಟ್ಟು ಯಾಕೆ ನಾವು ಪಾಠ ಮಾಡಿಸ್ಬಾರ್ದು ಅನ್ನೋದು ಒಂದು ಆಲೋಚನೆ ಬರ್ತದೆ. ದಯವಿಟ್ಟು ಇದ್ರ ಪರವಾಗಿ ದಿಕ್ಕ ಈ ದಿಕ್ಕಿನಲ್ಲಿ ಯತ್ನ ಮಾಡಿ. ಸರ್ಕಾರಿ ಶಾಲೆಗಳಲ್ಲಿ ಆಲ್ರೆಡಿ ಮಾಸ್ಟ್ರುಗಳಿದ್ದಾರೆ.
ಮಾಸ್ಟ್ರುಗಳು ಇರೋದ್ರಿಂದ ಅವ್ರಿಗೆಲ್ಲ ಸಿಸ್ಟಮಿಕ್ ಆಗಿ ಹೆಂಗೆ ಪಾಠ ಮಾ ಅವ್ರ ಮಕ್ಳುಗಳೇ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇಲ್ಲ ಅನ್ನೋದು ಇನ್ನೊಂದು ದೊಡ್ಡ ಆತಂಕ. ಯಾಕೆ ಅವರೇ ಮಾಸ್ಟ್ರು, ಅವರೇ ಪಾಠ ಮಾಡ್ತಾರೆ, ಆದರೆ ಸರ್ಕಾರಿ ಶಾಲೆಗಳಲ್ಲಿ ಅವ್ರ ಮಕ್ಳುಗಳೇ ಇಲ್ಲ. ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಸರ್ಕಾರಿ ಶಾಲೆ ಎಷ್ಟು ನಮಗೆ ಮಕ್ಳುಗಳಿಗೆ ಸರಿ. ಯಾಕೆ ಅಂದರೆ ಅವ್ರ ಮಕ್ಳು ನಮ್ಮ ಮಕ್ಳುಗಳೆಲ್ಲ ಕ್ಲೀನಾಗಿರಲ್ವಲ್ಲಪ್ಪ, ಅವ್ರ ಮಕ್ಕಳೆಲ್ಲ ಕ್ಲೀನಾಗಿರಬೇಕು, ಅವ್ರ ಮಕ್ಳುಗಳೆಲ್ಲ ಒಳ್ಳೆ ಸಿಸ್ಟಮೆಟಿಕ್ ಆಗಿರೋ ಶಾಲೆಗೆ ಹೋಗ್ಬೇಕು. ಯಾಕೆ ಅವ್ರಿಗೆ ಆಲೋಚನೆ ಬರಲ್ವ ಇದೆಲ್ಲ? ಒಂದು ಮೀಟಿಂಗ್ ಮಾಡಲ್ವಾ? ಪೋಷಕರ ಸಭೆ ಸೇರಿಸಿ ಈ ಥರ ಯಾಕೆ ಮಾಸ್ಟ್ರುಗಳು ಆಲೋಚನೆ ಮಾಡಬಾರ್ದು? ಯಾಕೆ ಮಾಡಲ್ಲ ಅವರು? ನೀವು ಕರೆಕ್ಟಾಗಿ ಒಂದು ಮಕ್ಳುಗಳಿಗೆ ಒಂದು ಸಭೆಗಳು ಮಾಡಿ ಪೋಷಕರನ್ನೆಲ್ಲ ಕರೆಸಿ ಮಾತಾಡಿ, ಯಾಕೆ ಮ ನಿಮಗೆ ಬರೀ ತಿಂಗ್ಳಿಗೆ ಸಂಬಳ ಬಂದ್ಬಿಟ್ರೆ ಸಾಕಾ? ನಿಮ್ಮ ಥರ ಅವರು ಆಗೋದು ಬೇಡವಾ? ಮಕ್ಳುಗಳು ಆಗೋದು ಬೇಡವಾ? ನಿಮ್ಮ ರೈತರ ಮಕ್ಳುಗಳೇ ಅವರು. ನೀವು ಒಂದು ಕಾಲದಲ್ಲಿ ರೈತರ ಮಕ್ಳುಗಳೇ ಆಗಿದ್ರಿ, ಓದಿದ್ದೀರಾ, ಯಾಕೆ ಈ ಥರ ಒಂದು ಯೋಚನೆ ಮಾಡಲ್ಲ ಅನ್ನೋದು ಒಂದು ಆತಂಕ. ನಾವು ನೋಡಿ, ನಾವು ಕೂಡ ಎಸ್ ಎಲ್ ಸಿ ಗಂಟ ಓದಿದ್ದು ನಮ್ಮ ಚಂದಗಾಲಲ್ಲೇ ಓದಿದ್ದು, ನಮ್ಮ ಗೌರ್ಮೆಂಟ್ ಶಾಲೆಗಳಲ್ಲೇ ಓದಿದ್ದು. ಇವತ್ತು ಯಾಕೆ ನಾನು ಹಂಗಾರೆ ಕೆಟ್ಟೋಗ್ಬಿಟ್ಟಿದ್ದೀನ, ಹಾಳೋಗ್ಬಿಟ್ಟಿದ್ದೀನ? ನನ್ನದೇ ಆದಂಥ ಒಂದು ತೋಟ ಮಾಡಿದ್ದೀನಿ, ನಾನೇ ಸಮಾಜಕ್ಕೆ ನನ್ನದೇ ಆದಂಥ ಒಂದು ರೀತೀಲಿ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ, ನಾಟಿ ಹಸುಗಳ ಬಗ್ಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಹಂಗನ್ಬಿಟ್ಟು ನಾವು ಅವಿದ್ಯೆವಂತ ಅಂತ ನನಗೆ ನಾನು ಯಾಕೆ ಸರ್ಟಿಫಿಕೇಟ್ ತಗೋಬೇಕು? ಹಾಗೆ ಪ್ರತಿಯೊಬ್ಬರುಗಳಲ್ಲೂ ಒಂದೊಂದು ಕಲೆ ಇದೆ, ಪ್ರತಿಯೊಬ್ಬರು ರೈತರ ಮಕ್ಕಳುಗಳಲ್ಲೂ ಒಂದು ಕಲೆ ಇದೆ. ಅದನ್ನು ಒಂದು ತೆಗೆಯುವ ಒಂದು ಶಕ್ತಿ ನಿಮ್ಮಲ್ಲೇ ಇರುತ್ತೆ. ನೀವು ಆಲೋಚನೆ ಮಾಡಿ ದಯವಿಟ್ಟು. ಈ ಸರ್ಕಾರಿ ಶಾಲೆಗಳನ್ನ ಉಳಿಸೋಕ್ಕೆ ಒಂದು ಅಭಿಯಾನ ಸ್ಟಾರ್ಟ್ ಆಗಲೇಬೇಕು. ಸರ್ಕಾರಿ ಶಾಲೆಗಳು ಮುಚ್ಚಿದ್ರೆ ನೆಕ್ಸ್ಟು ನಿಮಗೆ ಹೇಳೋರು ಕೇಳೋರು ಇರಲ್ಲ, ಅವ್ರ ಇಷ್ಟ ಬಂದಿದೆ ಆಟಗಳನ್ನ ಸ್ಟಾರ್ಟ್ ಮಾಡ್ತಾರೆ. ಇದ್ರ ಬಗ್ಗೆ ದಯವಿಟ್ಟು ಆಲೋಚನೆ ಮಾಡಿ, ಇದು ಗಂಭೀರವಾದ ವಿಷಯ. ಈ ಭೂಮಿಗೂ ಹೆಂಗೆ ರಾಸಾಯನಿಕ ಬಳಸೋದನ್ನ ಚೂಬಿಟ್ರು, ಹಂಗೇನೆ ಇವಾಗ ಗೋರ್ಮೆಂಟ್ ಶಾಲೆಗಳನ್ನ ಮುಚ್ಚಿಸಿ ಪ್ರೈವೇಟ್ ಶಾಲೆಗಳನ್ನ ಚೂ ಬಿಡ್ತಾ ಇದಾರೆ. ಇಲ್ಲಿ ಅನುಭವಿಸಿರೋ ಸಾಕು, ನೆಕ್ಸ್ಟು ಅದ್ರಲ್ಲಿ ಅನುಭವಿಸಿದ್ರೆ ನೀವು ದೇವರಾಣೆ ತಡ್ಕೊಳಕ್ಕಾಗಲ್ಲ. ಎಲ್ಲೋ ಒಂದು ಕಡೆ ನಾಳೆ ದಿನ ಅವ್ರಿಗೆ ಗುಲಾಮರಾಗಿ ನಾವು ಬದುಕಬೇಕಾಗತ್ತೆ. ಇದನ್ನು ಆಲೋಚನೆ ಮಾಡಿ. ಸರ್ಕಾರಿ ಶಾಲೆಗಳನ್ನ ಯಾವುದೇ ಕಾರಣಕ್ಕೂ ಮುಚ್ಚಕ್ಕೆ ಬಿಡಬೇಡಿ. ಮುಚ್ಚಿದ್ರೆ ನಮ್ಮನ್ನು ನಾವು ಮುಚ್ಕೊಂಡಂಗೆ. ಇದು ನಮ್ಮ ಟ್ಯಾಕ್ಸ್ ದುಡ್ಡು ಎಲ್ಲ ವೇಸ್ಟಾಗಿ ಕೊನೆಗೆ ನಿಮಗೆ ದುಡ್ಡು ಕೈಗೆ ಸಿಗ್ದಂಗೆ ಆಗುತ್ತೆ, ಕೆಲಸಗಳು ಮಾಡ್ದಂಗೆ ಆಗುತ್ತೆ ರೀ. ಎಷ್ಟು ಹಿಂಸೆ ಆಗುತ್ತೆ ಅಂದರೆ ನಿಮಗೆ ಇವತ್ತೇ ಲೇಬರ್ಗಳು ಸಿಗ್ತಾರ ನೋಡ್ತಾ ಇರ್ಬೋದು, ಎಷ್ಟು ನಮಗೆ ತೊಂದರೆಗಳಾಗ್ತಿದೆ. ಈ ವಿಷಯದಲ್ಲಿ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಪ್ರತಿಯೊಬ್ಬರು ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಹಾಕಿ ಮಾತಾಡಿ, ಒಂದು ಅಭಿಯಾನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ. Nimma Halli Madhu ಯೂಟ್ಯೂಬ್ ಚಾನಲ್ ಯಾರ್ಯಾರು ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ವಿಷಯನ ಸತ್ಯವನ್ನು ಮಾತಾಡೋಣ. ಜೈ ಗೋಮಾತೆ, ಜೈ ಸುಭಾಷ್ ಪಾಳೇಕರ್.